Hello friends, welcome back to my channel. Friends, ಇವಾಗ ನಾವು ಗಂಟೆ ಬಂದು 11 ಗಂಟೆ ಆಯಿತು. 11:30 ಹಂಗೆ ನಾವು ಪುತ್ತೂರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಪುತ್ತೂರು ದೇವಸ್ಥಾನಕ್ಕೆ ಹೋಗಬೇಕು ಆ್ಯಂಡ್ ಅದ್ರ ಜೊತೆಗೆ ಸ್ವಲ್ಪ ಶಾಪಿಂಗ್ ಎಲ್ಲ ಇದೆ, ಹಂಗಾಗಿ ಹೋಗ್ತಾ ಇದ್ದೀವಿ. ಅಪ್ಪ ಇನ್ನೂ ರೆಡಿ ಆಗಬೇಕು. ಸೊ ನಾವೆಲ್ಲ ರೆಡಿಯಾಗಿ ವೇಟ್ ಮಾಡ್ತಾ ಇದ್ದೀವಿ. 11:30ಗೆ ಹೋಗೋಣ ಅಂತ ಹೇಳಿದ್ದಾರೆ. ಈ ಮಕ್ಕಳಂತೂ ಸುಮ್ಮನೆ ಕೂರಲ್ಲ. ಸೊ ಯಾ, 11:30 ಹಂಗೆ ಹೋಗೋಣ ಅಂತ ಹೇಳಿದ್ದಾರೆ.
ಇದುವೇ ಡ್ರೆಸ್ ನಿನ್ನದು?
ಹಾಗಾಗಿ ಇನ್ನು ರೆಡಿ ಆಗ್ತಾ ಇದೀವಿ. ಆಲ್ಮೋಸ್ಟ್ ಎಲ್ಲರೂ ರೆಡಿ ಆಗಿದ್ದೀವಿ, ಅಪ್ಪ ಮಾತ್ರ ಬಂದು ರೆಡಿ ಆಗಬೇಕು ಅಷ್ಟೇ. ಸೊ ಬನ್ನಿ, ಆಮೇಲೆ ಹೋಗ್ತಾ ವ್ಲಾಗನ್ನ ಕಂಟಿನ್ಯೂ ಮಾಡ್ತೀವಿ. ಫ್ರೆಂಡ್ಸ್, ಇವಾಗ ಹೊರಟ್ವಿ. ಸೊ ಇನ್ನೇನು ಹೊಡದಪ್ಪ ಕೂಡ ರೆಡಿಯಾಗಾಯಿತು ಆ್ಯಂಡ್ ಬ್ಯಾಗ್ ತಗೊಂಡಿದ್ದೀವಿ. ಎಸ್, ನಮ್ಮ ಹುಡುಗಿ ನೋಡಿ ಇಲ್ಲಿದ್ದಾಳೆ. ಬನ್ನಿ ಹೋಗೋಣ.
ಬೆಶಿಯೇ ಇಲ್ಲೇ.
ಅಪ್ಪನ ವಿಡಿಯೋ.
ಫ್ರೆಂಡ್ಸ್, ಇವಾಗ ನಾವು ಪುತ್ತೂರು ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ್ಯಂಡ್ ತುಂಬಾ ಜನ ಇದ್ದರು ಕೂಡ. ಆ್ಯಂಡ್ ಮಧ್ಯಾಹ್ನದ ಮಹಾಪೂಜೆ ಮಾಡಿಸಿದ್ರು ಅಪ್ಪ. ಸೊ ಹಾಗಾಗಿ ಇವಾಗ ಮಧ್ಯಾಹ್ನದ ಹೊತ್ತಿಗೆ ಬಂದಿದ್ದೀವಿ ಪೂಜೆಗೆ. 12 ಗಂಟೆಗೆ ಪೂಜೆ ಇರುತ್ತೆ. ಸೋಮವಾರ ಆದರೆ 12:30 ಹಂಗೆ ಪೂಜೆ ಇರುತ್ತೆ. ಸೊ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಊಟ ಮಾಡಿಬಿಟ್ಟು ಬಂದ್ವಿ. ತುಂಬ ದಿನಗಳಿಂದ ಅಂದ್ಕೊತಾ ಇದ್ವಿ ಅಕ್ಕ ಎಲ್ಲರೂ ಬಂದಾಗ ಒಟ್ಟಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು. ಸೊ ಫೈನಲಿ ಇವತ್ತು ಹೋದ್ವಿ, ತುಂಬಾ ಖುಷಿ ಆಯಿತು. ನಾನು ತುಂಬ ಸಲ ಹೇಳಿದ್ದೀನಿ ನಿಮಗೆ ವ್ಲಾಗಲ್ಲಿ, ನನಗೆ ತುಂಬಾ ಇಷ್ಟ ಆಗುತ್ತೆ, ಇಲ್ಲಿ ಬಂದರೆ ತುಂಬ ಖುಷಿ ಅನಿಸುತ್ತೆ, ತುಂಬ ನೆಮ್ಮದಿ ಅನಿಸುತ್ತೆ ಅಂತ. ಸೊ ಹಂಗಾಗಿ ನಾವು ಮೋಸ್ಟ್ ಆಫ್ the time ಪುತ್ತೂರಿಗೆ ಬಂದಾಗೆಲ್ಲನೂ ದೇವಸ್ಥಾನಕ್ಕೆ ಬಂದೇ ಬರ್ತೀವಿ. ಅಪರೂಪಕ್ಕೆ ಒಂದೊಂದ್ಸಲಿ ಮಿಸ್ ಆಗೋತ್ತಿಲ್ಲ ಅಂತಿಲ್ಲ, ಬಟ್ ಆದಷ್ಟು ಟ್ರೈ ಮಾಡ್ತೀವಿ ಬರೋದಕ್ಕೆ. ನಮ್ಗೆ ತುಂಬಾ ಒಂಥರ ಖುಷಿ ಅನಿಸುತ್ತೆ, ಅಲ್ಲಿ ಬಂದರೇನೋ ನೆಮ್ಮದಿ ಅನಿಸುತ್ತೆ. ಅದು ಎಷ್ಟೊಂದು ಸಲ ಹೇಳಿದ್ದೀನಿ ಕೂಡ ನಾನು ನಿಮಗೆ. ಹಾಗೆಯೇ ಬರ್ತಾ ಮನೆಗೆ ಒಂದು ಸ್ವಲ್ಪ ಗ್ರೋಸರೀಸು ಆಮೇಲೆ ಬೇರೆ ಬೇರೆ ಐಟಮ್ಸ್ ಎಲ್ಲ ಬೇಕು ಅಂತ ಹೇಳ್ತಾಯಿದ್ರು ಅಮ್ಮ. ಹಾಗೆ ಇಲ್ಲಿ ನಿಲ್ಲಿಸಿ ಇವಾಗ ಒಂದು ಸ್ವಲ್ಪ ತರಕಾರಿ ಆಗಿರ್ಬೋದು, ಗ್ರೋಸರೀಸ್ ಮನೆಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಳ್ಳೋದಕ್ಕೆ ಹೋಗಿದ್ದಾರೆ ಅಪ್ಪ.
ಎಕ್ಸ್ಪ್ರೆಷನ್ ಚೇಂಜ್ ಆಯ್ತು. ನಮ್ಮ ಪಾಪು ನಿದ್ದೆ ಬರ್ತಾ ಇದೆ ಫ್ರೆಂಡ್ಸ್. ಭಜನೆ ಮಾಡ್ತಾವಳೆ ಇಬ್ರು.
ಡ್ಯಾನ್ಸ್ ಭಜನೆ.
ಅಪ್ಪನ ಪೇಪರ್ ಬೇಡ.
ದೇವಸ್ಥಾನದಿಂದ ವಾಪಸ್ ಬರುವಷ್ಟರಲ್ಲಿ 2 ಗಂಟೆ ಹತ್ರ ಆಗಿತ್ತು. ಸೊ ಆಮೇಲೆ ಮತ್ತೇನು ನಾನು ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ. ಸೊ ಪಾಪು ಕೂಡ ನಿದ್ದೆ ಬರ್ತಾಯಿತ್ತು, ಅವಳನ್ನು ನಿದ್ದೆ ಮಾಡಿಸಿ ನಾನು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆಮೇಲೆ ಮತ್ತೆ ಇವಾಗ ಸಂಜೆ ವ್ಲಾಗನ್ನು ಶುರು ಮಾಡಿದ್ದೀನಿ. ಸೊ ಇವಾಗ ತಮ್ಮ ನಾಯಿಗಳದ್ದೆಲ್ಲ ವಾಕಿಂಗ್ ಅದು ಇದೆಲ್ಲ ಆಗ್ತಾಯಿತ್ತು. ಹಾಗೆ ನಾನಿಲ್ಲಿ ಪ್ಯಾಷನ್ ಫ್ರೂಟ್ ಇದೆಯಾ, ಹಣ್ಣಾಗ್ಬಿಟ್ಟಿದೆಯಾ ಏನು ಅಂತ ನೋಡ್ತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ರೆಡ್ ಬಂದಿರೋದು ಹಣ್ಣಾಗಿದೆ ಅಂತ. ಇದು ಫುಲ್ ರೆಡ್ ಆಗುತ್ತೆ, ಅವಾಗ ತುಂಬ ಟೇಸ್ಟಿಯಾಗಿರುತ್ತೆ, ಸ್ವಲ್ಪ ಸ್ವೀಟ್ ಆಗಿರುತ್ತೆ ಜಾಸ್ತಿ. ಸ್ವಲ್ಪ ಕಾಯಿ ಕಾಯಿ ಇದ್ದಂಗೆ ಕೊಯ್ದುಬಿಟ್ರೆ ಅದು ಹುಳಿ ಹುಳಿ ಇರುತ್ತೆ. ಹಾಗೆ ಒಂದು ಸ್ವಲ್ಪ ದಿನ ಬಿಟ್ಟು ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಈ ಫಿಶ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಿಮಗೆ ವೀಡಿಯೋದಲ್ಲಿ ಅಷ್ಟು ಫೋಕಸ್ ಆಗಿ ಕಾಣಿಸ್ತಾ ಇಲ್ಲ ಅಂತ ಇವಾಗ ನನಗೆ ಗೊತ್ತಾಗ್ತಾ ಇದೆ. ನಾನು ವೀಡಿಯೋ ಮಾಡುವಾಗ ಅಷ್ಟು ಹಂಗೆ ನೋಡ್ಕೊಂಡಿರಲಿಲ್ಲ, ಫೋಕಸ್ ಆಗಿಲ್ಲ ಅಂತ. ಬಟ್ ಹಂಗೆ ನೋಡಬೇಕಂದ್ರೆ ತುಂಬಾ ಚೆನ್ನಾಗಿತ್ತು. ಸೊ.
ಇಲ್ಲಿ ನನ್ನ ತಂಗಿ ನೋಡಿ, ಇಲ್ಲಿ ಸ್ಕೂಟರ್ ಬಿಡ್ತೀನಿ, ನೀನು ಬರ್ತೀಯ ನನ್ನ ಜೊತೆ ಅಂತ ಹೇಳ್ತಾ ಇದ್ದಾಳೆ. ನನ್ನ ಮಗಳಿಗೆ ಪಾಪ ಭಯ, ಅವಳು ಬೇಡ ಬೇಡ ಬಾಯಿ ಕಡೆ ಅಂತ ಹೇಳ್ತಾ ಇದ್ದಾಳೆ ನೋಡಿ. ಅವಳು ಅಪ್ಪನೋ ಇಲ್ಲ ನನ್ನ ತಮ್ಮನೋ ಸ್ಕೂಟರ್ ಬಿಡ್ತಾ ಇದ್ದಾನೆ ಅಂತಂದರೆ ಸ್ವಲ್ಪ ಸುಮ್ಮನೆ ಇರ್ತಾಳೆ. ಇಲ್ಲ ಅಂತ ಬೇರೆ ಯಾರೇ ಅತಿ ಕೂತ್ಕೊಂಡ್ರು ಹಿಂಗೆ ಮಾಡ್ತಾಳೆ, ಬೇಡ ಬೇಡ ಬನ್ನಿ ಬನ್ನಿ ಅಂತ. ಅವಳಿಗೆ ಭಯ ಏನೋ, ನಾವೆಲ್ಲ ಓಡ್ಸೋದು ನೋಡೇ ಇಲ್ವಲ್ಲ, ಹಂಗಾಗಿ ಅವಳಿಗೆ ಸ್ವಲ್ಪ ಭಯ. ಆ್ಯಂಡ್ ಮಕ್ಕಳಂತೂ ಸಂಜೆ ಹೊತ್ತಂತಂದರೆ ಇಲ್ಲಿ ಒಂದು 4-5 ಸ್ಪೂನ್ ಇಟ್ಕೊಂಡು ಮಣ್ಣಲ್ಲಿ ಆಡೋಕ್ಕೆ ಬಂದೇ ಬರ್ತಾರೆ ನೋಡಿ. ಅಜ್ಜಿ ಮನೇಲಿ ಸಂಜೆ ಆಯಿತು ಅಂತಂದರೆ ಅಣ್ಣ ಮತ್ತು ತಂಗಿಗೆ ಒಂದು ಕೆಲಸ ಏನಂತಂದರೆ ಮಣ್ಣಲ್ಲಿ ಆಟ ಆಡೋದು. ಅಜ್ಜಿ ಕೂಡ ಸ್ಪೂನೆಲ್ಲ ಕೊಟ್ಬಿಟ್ಟು ಕಳಿಸಿದ್ದಾರೆ, ಆಟ ಆಡಿ ಹೋಗಿ ಆಟ ಆಡ್ಕೊಳ್ಳಿ ಅಂತ. ಸೊ ಇವ್ರಿಗಂತೂ ಸಖತ್ ಖುಷಿ ಆಗುತ್ತೆ ಮಣ್ಣಲ್ಲಿ ಆಡೋಕ್ಕೆ. ಆ್ಯಂಡ್ ಮತ್ತೆ ಅಂತೂ ಹೆಂಗೂ ಸ್ನಾನ ಮಾಡಿಸ್ತೀವಲ್ವ, ಆಟ ಆಡಲಿ ಬಿಡಿ ಅಂತ ನಾವು ಸುಮ್ಮನೆ ಇರ್ತೀವಿ. ಜಸ್ಟ್ ನೋಡ್ಕೊಂಡಿದ್ರೆ ಆಯಿತು ಅಷ್ಟೇ, ಮಣ್ಣು ತಲೆಗೆ ಮುಖಕ್ಕೆಲ್ಲ ಹಾಕ್ಕೊಳ್ದೇ ಇರೋ ಥರ. ಇಲ್ಲ ಅಂತಂದರೆ ಒಂದೊಂದ್ಸಲ ಆ ಥರ ಗೊತ್ತಾಗಲ್ಲ ಮಕ್ಳಿಗಲ್ವ, ಹಾಗಾಗಿ ಸ್ವಲ್ಪ ಯಾರಾದರೂ ಒಬ್ಬರು ಇದ್ದರೆ ನೋಡ್ಕೊಂಡಿರ್ತಾರೆ, ಅವರು ಅಷ್ಟಕ್ಕೆ ಆಟ ಆಡ್ಕೊಂಡಿರ್ತಾರೆ ಯೂಶ್ವಲಿ. ಬಟ್ ನಾವು ಒಬ್ಬರೇ ಅಂತೂ ಬಿಟ್ಟು ಹೋಗೋಕ್ಕಾಗಲ್ಲ. ಹಾಗೆ ಇವಾಗ ನಮ್ಮ ಟೈಗರ್ ಆಗಿರ್ಬೋದು, ಚೆರಿ ಅಂತ ಇದ್ದಾಳೆ. ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ಅಲ್ವಾ ಲಾಸ್ಟ್ ವ್ಲಾಗಲ್ಲಿ ಡ್ಯಾಶ್ ಉಂಡ್ ಪಪ್ಪೀಸು. ಸೊ ಅದ್ರ ಅಮ್ಮ ಅದು ಚೆರಿ ಅಂತ ಅದ್ರ ಹೆಸರು. ಆ್ಯಂಡ್ ಇದು ಬಂದು ಡ್ಯಾಶ್ ಉಂಡೇನೆ, ಇದ್ರದ್ದು ಹೆಸರು ಏನಪ್ಪ, ಝೂಝು, ಯಾ ಝೂಝು ಅಂತ. ನೋಡಿ ಅವ್ನು ಹೆಂಗೆ ಬಾಲ ಆಡಿಸ್ತಾ ಜಂಪ್ ಮಾಡ್ತಾ ಇದ್ದಾನೆ ಅಂತ. ಆ್ಯಂಡ್ ಈ ಥರ ಇದೆ ನೋಡಿ ಇಲ್ಲಿ. ಇನ್ನೂ ಎರಡಿದೆ, ಅದು ಬಂದು ಗೂಡಲ್ಲಿದೆ. ಸೊ ಅದನ್ನು ನಾನು ತೋರ್ಸೋಕ್ಕೆ ಹೋಗಿಲ್ಲ, ಹಾಗೆ ಒಂದು ಸ್ವಲ್ಪ ತೋರಿಸ್ದೆ. ತುಂಬ ಕೇಳ್ತಾಯಿದ್ರು ಒಬ್ಬರು, ಪೆಟ್ಸ್ ಎಲ್ಲ ತೋರಿಸಿ ನಿಮ್ಮ ಮನೆ, ನಾವು ತುಂಬ ಇಷ್ಟ ನಮಗೆ ಪೆಟ್ಸ್ ಅಂತಂದರೆ ಅಂತ, ಹಾಗೇ ತೋರಿಸಿದೆ. ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳು ನೋಡಿ ಇಲ್ಲಿ ಮಣ್ಣಲ್ಲಿ ಆಟ ಆಡ್ತಾ ಇದ್ದಾರೆ, ಅವ್ರಿಗೊಂದೆರಡು ಸ್ಪೂನ್ ಇದ್ದರೆ ಸಾಕು. ಇವಳಂತೂ ನೋಡಿ ಸುಮ್ಮನೆ ಕೂತ್ಬಿಟ್ಟಿದ್ದಾಳೆ. ಹಾಗೆಯೇ ನಮ್ಮ ಮನೆಯಲ್ಲಿರುವಂಥ ಇದೇನಿದು ಲವ್ ಬರ್ಡ್ಸ್ ಅಂತ ಹೇಳ್ತಾರೆ, ಇಲ್ಲಾಂದರೆ ಬಡ್ಜೀಸ್ ಅಂತೇನೋ ಹೇಳ್ತಾರೆ. ನಾನು ಅಷ್ಟು ಕರೆಕ್ಟಾಗಿ ಪ್ರೊನೌನ್ಸ್ ಮಾಡಿದ್ದೀನಲ್ವ ನನಗೆ ಗೊತ್ತಿಲ್ಲ, ಬಟ್ ಯಾ ಅದು ನೋಡಿ ಎಲ್ಲ ಮೇಲುಗಡೆ ಕೂತ್ಕೊಂಡ್ಬಿಟ್ಟಿದೆ. ನಾನು ವೀಡಿಯೋ ಮಾಡ್ತಾ ಇದ್ದೀನಲ್ವ, ಹಂಗಾಗಿ ಒಂದೂ ಬರ್ತಾಯಿಲ್ಲ. ಇಲ್ಲ ಅಂತಂದರೆ ತಮ್ಮ ಹಿಂಗೆ ಅದು ತುಳಸಿ ಎಲೆ ಎಲ್ಲ ಇಟ್ಕೊಂಡ್ರೆ ಸಾಕು, ಎಲ್ಲ ಬಂದು ಕೂತ್ಕೊಂಡ್ಬಿಟ್ಟು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬಟ್ ನಾನು ನೋಡಿ ವೀಡಿಯೋಕ್ಕೆ ಫ್ಲ್ಯಾಶೆಲ್ಲ ಆನ್ ಮಾಡಿಬಿಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಒಂದೇ ಒಂದು ಕೆಳಗಡೆ ಬರ್ತಾಯಿಲ್ಲ. ಸುಮಾರು ಹೊತ್ತು ವೆಯ್ಟ್ ಮಾಡಿ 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 ನನಗೂ ಸಾಕಾಯಿತು. ಸರಿ ಬಿಡು ನೀನೇ ವೀಡಿಯೋ ಮಾಡ್ಕೊ, ನಾನು ಆ ಕಡೆ ಹೋಗ್ತೀನಿ ಅಂತಂದ್ಬಿಟ್ಟು ಹೋದಾಗ ಆಮೇಲೆ ಒಂದೊಂದೇ ಬರೋಕ್ಕೆ ಶುರು ಆಯಿತು. ಸೊ ಈ ಥರ ಅವಕ್ಕೂ ಗೊತ್ತಾಗುತ್ತೆ ಯಾರಿದು ಅಂತ, ಹೊಸಬ್ರು ಅಂತ. ಹಿಂಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಾತ್ರ. ನಂಗೆ ಆ ಬ್ಲೂ ಕಲರ್ದೆಲ್ಲ ತುಂಬ ಇಷ್ಟ ಆಗುತ್ತೆ ನೋಡೋಕ್ಕೆ. ನನಗೂ ಈ ಥರ ಎಲ್ಲ ಮನೇಲಿ ಸಾಕಬೇಕು ಅಂತ ಅನಿಸುತ್ತೆ ಒಂದೊಂದ್ಸಲಿ, ಬಟ್ ನನ್ನಿಂದ ಆಗಲ್ಲ ಅಂತಲೂ ಅನಿಸ್ಬಿಡುತ್ತೆ. ಮೇಂಟೈನ್ ಮಾಡಬೇಕು, ಸುಮ್ಮನೆ ತಂದು ಅದನ್ನು ಸಾಯಿಸ್ಬಿಟ್ರೆ ಏನಕ್ಕೆ ಅಲ್ವಾ. ಹಾಗೆ ನೋಡಿಕೊಂಡು ಚೆನ್ನಾಗಿದ್ಲೇ ಖುಷಿ ಪಡೋದು ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದೀನಿ. ಸೊ ನನಗೂ ಟೈಮ್ ಆಗೋದಿಲ್ಲ ಇದನ್ನೆಲ್ಲ ಮೇಂಟೈನ್ ಮಾಡೋಕ್ಕೆ ಅಂತಂದು. ಇದು ಒಂದು ಬಂದರೆ ಸಾಕು, ಆಮೇಲೆ ಎಲ್ಲನೂ ಒಂದೊಂದಾಗೆ ಬರೋದಕ್ಕೆ ಶುರು ಆಗುತ್ತೆ ನೋಡಿ. ಇವಾಗ ನಾನು ಆ ಕಡೆ ಹೋದೆ ಅಲ್ವಾ, ಒಂದೊಂದೇ ಕೆಳಗಡೆ ಇಳಿದು ಬರ್ತಾ ಇದೆ, ನೋಡೋಕ್ಕೆ ಸಖತ್ ಖುಷಿ ಅನಿಸುತ್ತೆ. ಆ್ಯಂಡ್ ತುಳಸಿ ಎಲೆ ಆಗಿರ್ಬೋದು, ಈ ಅಮೃತ ಬಳ್ಳಿ ಅಂತ ಎಲೆ ಬರುತ್ತಲ್ವ ಅದು, ಆಮೇಲೆ ಕಹಿ ಬೇವಿನ ಎಲೆ, ಇದೆಲ್ಲ ತಿನ್ನುತ್ತೆ ಇದು. ಅದಲ್ಲದೆ ನವಣೆ ಅಂತ ಬರುತ್ತೆ, ಸಿರಿಧಾನ್ಯದಲ್ಲಿ ಬರುತ್ತಲ್ವ, ಅದನ್ನು ತಿನ್ನುತ್ತೆ. ಅದನ್ನು ಅಷ್ಟೇ ಅವು ಕ್ಲೀನ್ ಮಾಡಿಬಿಟ್ಟು ಚೆನ್ನಾಗಿ ತಿನ್ನುತ್ತೆ, ಒಳಗಡೆ ಇರೋ ಇದು ಮಾತ್ರನೇ ತಿನ್ನುತ್ತೆ, ಎಷ್ಟು ಚೆನ್ನಾಗಿ ಗೊತ್ತಾ. ಸೊ ಅದೊಂಥರ ಏನೋ ಒಂಥರ ನೋಡೋಕೆ ಖುಷಿ ಅನಿಸುತ್ತೆ. ಆ್ಯಂಡ್ ಚೆನ್ನಾಗಿ ಅದರದ್ದು ಮೇಂಟೈನ್ ಎಲ್ಲ ಮಾಡಬೇಕು ಪ್ರತಿದಿನ, ಹಂಗೆ ಮಾಡಿದ್ರೆ ಓಕೆ, ಇಲ್ಲ ಅಂತಂದರೆ ಸುಮ್ಮನೆ ಸಾಕೋದು ಒಂದು ಆಗೋದಿಲ್ಲ.
ಅಲ್ವಾ. ಹಾಗೆ ಎಷ್ಟು ಚೆನ್ನಾಗಿ ಬಂದು ತಿಂತಾ ಇದೆ ಅಂತ. ತುಳಸಿ ಎಲ್ಲ ತುಂಬ ಇಷ್ಟಪಟ್ಟು ತಿನ್ನತ್ತೆ ಅದು. ನಾನಂತೂ ಈ ಕಡೆ ಬಂದರೆ ಸಾಕು ಮತ್ತೆ ಓಡೋಗಿ ಮೇಲೆ ಕೂತ್ಕೊತಾ ಇತ್ತು. ಸೊ ದಿನಾಲೂ ನೋಡಲ್ವಲ್ಲ ನನ್ನನ್ನು, ಹಂಗಾಗಿ ಏನೋ ಅದಕ್ಕೂ ಗೊತ್ತಾಗ್ಬಿಡತ್ತೆ ನೋಡು ಅಂತ ಹೇಳ್ತಾ ಇದ್ದೆ ನಾನು ಕೂಡ ತಮ್ಮನ ಹತ್ರ.
ಹೆಲೋ ಫ್ರೆಂಡ್ಸ್ ಹೇಳು ಕಂದ ಮಗ, ಹೇಳು.
ಹೆಲೋ ಫ್ರೆಂಡ್ಸ್, ಇವತ್ತು ನಮ್ಮ ಸ್ಪೆಷಲ್.
ನಮ್ಮಲ್ಲಿ ಎಂತ ಸ್ಪೆಷಲ್ ಹೇಳು, ಎಂತ ಸ್ಪೆಷಲ್?
ಕುತ್ತಿಗೆಗೆ ಅದನ್ನು ಹಾಕಿ ತೆಗಿಲಿಕ್ಕೆ ಆಗುದಿಲ್ಲ.
ನೀನು ಇದು ಬೈನೋಕ್ಯುಲರ್ಲಿ ನೋಡ್ತು.
ನೋಡಿ, ನಮ್ಮ ಸಾಮಾನ್ಯ ಅಂತೂ ವೀಡಿಯೋಸ್ ಎಲ್ಲ ನೋಡ್ತಿರ್ತಾನಲ್ವಾ, ಹೆಲೋ ಫ್ರೆಂಡ್ಸ್ ಅಂತ ಅಂದ್ಬಿಟ್ಟು ಅವನು ಎಷ್ಟು ಮುದ್ದಾಗಿ ಹೇಳ್ತಾ ಇದ್ದಾನೆ. ನಂಗಂತೂ ಸಖತ್ ಇಷ್ಟ ಆಯಿತು ಅವ್ನು ನಂಗೆ ಹೇಳಿದ್ದು. ಹಂಗೆ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೆ, ಸೊ ಅದನ್ನು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ನಮ್ಮ ಪಾಪು ನೋಡಿ ಇಲ್ಲಿ ಬೈನೋಕ್ಯುಲರ್ ಉಲ್ಟಾ ಹಿಡ್ಕೊಂಡು ನೋಡ್ತಾ ಇದ್ದಾಳೆ. ಅದು ಎಲ್ಲ ಮುರಿದು ಹಾಕ್ಬಿಟ್ಟಿದ್ದಾರೆ ಇಬ್ಬರು ಸೇರಿಕೊಂಡು. ಬೆಕ್ಕೋಗಿ ಅಲ್ಲಿ ಟೇಬಲ್ ಕೆಳಗಡೆ ಹೋಗಿ ಕೂತಿದೆ, ಅದನ್ನು ಹಿಡಿಯೋಕೆ ಹೋಗಿದ್ದಾಳೆ ಇವಳು. ಈ ಥರ ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಸಂಧಿ ಸಂಧಿ ಇರುತ್ತೆ ಅಲ್ಲೆಲ್ಲ ಹೋಗ್ಬಿಟ್ಟು ಕುತ್ಕೊತಾಳೆ. ಇವಾಗ ಬೆಕ್ಕು ಏನಾದರೂ ಇದ್ದರೆ ಹಿಡಿಯೋಕ್ಕಂತ ಹೋಗೋದು, ಆಮೇಲೆ ಅಲ್ಲೇ ಕುತ್ಕೊಂಡು ಬಿಡ್ತಾಳೆ. ನೋಡಿ ಅಲ್ಲಿ ಬೆಕ್ಕಿದೆ ಸೈಡಲ್ಲಿ ಅಂತ ಹೋಗ್ತಾ ಇದ್ದಾಳೆ. ಈ ಥರ ಟೈಮ್ ಹೋಗಿದೆ ಗೊತ್ತಾಗಲ್ಲ ಅಂತಲೇ ಹೇಳ್ಬೋದು. ತುಂಬ ಸೊ ಆದ್ರೆ ಆಲ್ರೆಡಿ 7 ಗಂಟೆ ಮೇಲೆ ಆಗಿಬಿಟ್ಟಿತ್ತು. ಮಕ್ಕಳೆಲ್ಲ ಒಳಗಡೆ ಕುತ್ಕೊಂಡು ಆಟ ಆಡೋಕ್ಕೆ ಶುರು ಮಾಡಿದ್ದಾರೆ. ಫ್ರೆಂಡ್ಸ್, ನಾನು ವೀಡಿಯೋ ಮಾಡ್ತಾ ಇದ್ದೀನಿ ನೋಡಿ ಅಕ್ವೇರಿಯಮ್ದು. ನೋಡಿ ಪಾಪು ಎಷ್ಟು ಶೇಕ್ ಮಾಡಿಬಿಟ್ಟು ಹೆಂಗೆ ಮಾಡಿದ್ದಾಳೆ ಅಂತ ನನ್ನ ಕಾಲಲ್ಲೇ ಕುತ್ಕೊಂಡಿದ್ಲು ಅವಳು. ನಾನು ವೀಡಿಯೋ ಮಾಡ್ತೀನಿ ಅಂತ ನನ್ನ ಕೈಯಿಂದ ಹೇಳ್ಕೊಂಡ್ಲು. ನೋಡಿ ಎಲ್ಲೆಲ್ಲೋ ಏನೇನೋ ವೀಡಿಯೋ ಮಾಡಿಬಿಟ್ಟಿದ್ದಾಳೆ. ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ವೀಡಿಯೋ ಮಾಡ್ತಾ ಇದ್ದೆ ಹಾಗೆ. ಅದಕ್ಕೆ ಏನೋ ಫುಡ್ ಹಾಕಬೇಕು ಅಂತಲೂ ಹೇಳ್ತಾ ಇದ್ದ. ಸೊ ಈ ಫಿಶ್ ಬಂದು ಆಸ್ಕರ್ ಅಂತ ಹೇಳ್ತಾರೆ. ಆಮೇಲೆ ಆ ಕಡೆ ಮತ್ತೆ ಒಂದು ಉದ್ದದ್ದಿದೆಯಲ್ವಾ, ಅದು ಬಂದು ಸಕ್ಕರ್ ಫಿಶ್ ಅಂತಲೂ ಹೇಳ್ತಾರೆ. ಗ್ಲಾಸ್ ಕ್ಲೀನ್ ಮಾಡುತ್ತೆ ಫುಲ್ಲು, ಅಕ್ವೇರಿಯಂ ಗ್ಲಾಸ್ ಇರುತ್ತಲ್ವ ಅದರಲ್ಲೆಲ್ಲ ಇರುವಂಥ ಇದೆಲ್ಲ ತಿಂದ್ಕೊಂಡು ಇರುತ್ತೆ ಜಾಸ್ತಿ. ಅದು ಒಂದು ಇದೆರಡು ಆಸ್ಕರ್ ಫಿಶ್ ಇದೆ ನೋಡಿ. ಅದು ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ವೀಡಿಯೋ ಮಾಡ್ತಾ ಇದ್ದೆ. ಬಟ್ ಇವಳು ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕೇ ಬಿಡಲ್ಲ. ಈ ಅಕ್ವೇರಿಯಂ ತುಂಬ ದೊಡ್ಡದಾಗಿ ಮಾಡಿದ್ದಾನೆ. ಇದು ಆ್ಯಕ್ಚುಲಿ ಅಕ್ವೇರಿಯಂ ತಮ್ಮನೇ ಮಾಡಿರೋದು. ತುಂಬ ಚೆನ್ನಾಗಿ ದೊಡ್ಡದಾಗಿದೆ ಆ್ಯಂಡ್ ಸ್ಪೇಷಿಯಸ್ ಆಗಿದೆ. ತುಂಬ ದೊಡ್ಡ ಫಿಶ್ ಎಲ್ಲ ಇದರಲ್ಲಿ ಹಾಕ್ಬೋದು ಅಂತ ಮಾಡಿದ್ದ ಅವನೇ. ಫ್ರೆಂಡ್ಸ್, ನನಗಂತೂ ಅಕ್ವೇರಿಯಮು ಫಿಶ್ ಇದೆಲ್ಲ ತುಂಬಾ ಇಷ್ಟ. ಅದನ್ನ ಒಂಥರ ಅದನ್ನು ನೋಡ್ತಾ ಇದ್ದರೆ ಟೈಮ್ ಹೋಗಿದೆ ಗೊತ್ತಾಗಲ್ಲ. ಈ ಫಿಶ್ ಅದು ಮೂವ್ಮೆಂಟ್ಸ್ ಎಲ್ಲ ನೋಡಬೇಕಂದ್ರೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಯಾರಿಗೆಲ್ಲ ಇಷ್ಟ ಅಂತಾರು ಕಮೆಂಟ್ ಮಾಡಿ. ನನಗಂತೂ ಈ ಥರ ಇದೆಲ್ಲ ಇಷ್ಟ ಆಗುತ್ತೆ ತುಂಬಾ. ಸೊ ಹಾಗೆ ನೋಡ್ತಾ ಟೈಮ್ ಹೋಗೋದು ಗೊತ್ತಾಗೋದಿಲ್ಲ. ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಲಾಸ್ಟ್ ವ್ಲಾಗು ಅಷ್ಟೇ ತುಂಬ ಜನ ಪ್ರೀತಿಯಿಂದ ಕಮೆಂಟ್ ಮಾಡಿದ್ರಿ ಆ್ಯಂಡ್ ತುಂಬ ಜನ ಇಷ್ಟಪಟ್ಟು ನೋಡಿದ್ರಿ, ಖುಷಿ ಆಯಿತು. ಇದೇ ಥರ ಸಪೋರ್ಟ್ ಮಾಡಿ ಅಂತ thank you so much. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.